ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 62ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 63ನೇ ಅಧ್ಯಾಯವನ್ನು ಶುರು ಮಾಡೋಣ. ಆದಿ ಮತ್ತು ದೀಪುಗೆ ಸತ್ಯ ತಿಳಿದ ಬಳಿಕ ಮಣಿಕರ್ಣಿಕಾ ಮೇಲೆ ಇದ್ದ ಗೌರವವೆಲ್ಲ ಅವರ ಕೋಪದ ಕಾಳ್ಗಿಚ್ಚಲ್ಲಿ ಉರಿದು ಹೋಗಿತ್ತು. ಆದಿ ಕೋಪವನ್ನು ತಡೆಹಿಡಿಯಲು ದೀಪಾಂಶು, ಭವಿಷ್, ಅಂಶಿಕಾ ಮತ್ತು ಹಾರಿಕಾ ಸಾಕಷ್ಟು ಪ್ರಯತ್ನ ಮಾಡಿದರು. ಸೂರ್ಯ ತನ್ನ ದಿನಚರಿ ಮುಗಿಸಿ ಆಗಲೇ ಪಡುವಣದಲ್ಲಿ ಅಸ್ತಂಗತನಾಗಿ ತುಂಬ ಹೊತ್ತಾಗಿತ್ತು. ರಾತ್ರಿಯ ಚಂದ್ರಮ ಬಾನಲ್ಲಿ ಮಿನುಗ್ತಾ ಇದ್ದನು. ತುಂಬ ಹೊತ್ತಿನ ತನಕ ಎಲ್ಲರೂ ಮಾತಿಲ್ಲದೆ ಮೌನ ವಹಿಸಿದ್ರು. ಆ ಕ್ಷಣಕ್ಕೆ ಮೌನವೇ ಹಿತವೆನಿಸಿತ್ತು ಎಲ್ಲರಿಗೂ. ಆದಿಗೆ ಮಣಿಕರ್ಣಿಕಾ ಆಡಿದ ಅಷ್ಟೂ ನಾಟಕದ ಮಾತುಗಳು ನೆನಪಿಗೆ ಬಂದು ಕೋಪ ಉಕ್ಕಿ ಬರುತ್ತಿತ್ತು. ಅಪ್ಪ ಚಿಕ್ಕಪ್ಪ ಆ ಮೋಸ್ಗಾತಿ ಮೇಲೆ ಅಷ್ಟೊಂದು ನಂಬಿಕೆ ಇಟ್ಟಿದ್ದಾರೆ. ಅವ್ರಿಗೆ ಮೋಸ ಮಾಡೋ ಹುನ್ನಾರ ಮಾಡಿದ್ಲು ಅಂದಮೇಲೆ ಅವಳು ಮನುಷ್ಯಳೇ ಅಲ್ಲ. ಇಷ್ಟು ದಿನ ತುಂಬ ಗೌರವ ಇತ್ತು ಅವಳ ಮೇಲೆ. ಈಗ ಈ ಕೆಟ್ಟ ಹೆಂಗಸನ್ನು ನೋಡಿದ ಕೂಡಲೇ ಕೊಂದು ಬಿಡಬೇಕು ಅನ್ನಿಸ್ತಿದೆ. ಅಯ್ಯೋ, ಮನೇಲಿ ಏನಾಗ್ತಿದೆ ಒಂದೂ ಗೊತ್ತಾಗ್ತಿಲ್ಲ. ನಾನು ಇಲ್ಲಿಗೆ ಬಂದು 2 ದಿನ ಆಗ್ತಾ ಬಂತು. ಅಷ್ಟರಲ್ಲಿ ಆ ಪಾಪಿ ಮನೇಲಿ ಏನು ಮಾಡಿದ್ದಾಳೋ ಏನೋ. ಮೊದಲು ಸುಮಾ ಬಳಿ ಮಾತನಾಡಬೇಕು ಎಂದು ಫೋನ್ ತೆಗೆದುಕೊಂಡು ಎಲ್ಲರಿಂದ ಸ್ವಲ್ಪ ದೂರ ಬಂದನು ಆದಿತ್ಯ. ಟೆರೇಸ್ ಮೇಲೆ ಮಣಿಕರ್ಣಿಕಾ ಮತ್ತು ಕಂಠಿ ಮಾತನಾಡಿದ್ದ ಅಷ್ಟೂ ವಿಷಯವನ್ನ ಸುಮಾ ಕೇಳಿಸಿಕೊಂಡಿದ್ಲು. ಆ ದಿನ ಕೆಲಸದ ರಂಗಮ್ಮ ಏನೋ ಕೆಲಸದ ಮೇಲೆ ಮನೆಗೆ ಹೋಗಿದ್ದರಿಂದ ಎಲ್ಲ ಕೆಲಸಗಳನ್ನು ಮುಗಿಸಿದ ಸುಮಾ ಮಲಗುವ ಮುಂಚೆ ಟೆರೇಸ್ ಡೋರ್ ಲಾಕ್ ಮಾಡಲು ಮೇಲೆ ಬಂದಿದ್ದಳು. ಮೆಟ್ಟಿಲು ಹತ್ತಿ ಬರುವಾಗಲೇ ಯಾರದೋ ಧ್ವನಿ ಕೇಳಿ, ಯಾರೋ ಮಾತಾಡ್ತಾ ಇದ್ದಾರಲ್ಲ, ಅದು ಈ ಟೈಮ್ನಲ್ಲಿ? ಅತ್ತೆ, ಮಾವ, ಚಿಕ್ಕತ್ತೆ, ಚಿಕ್ಕ ಮಾವ ಇಷ್ಟೊತ್ತಿನಲ್ಲಿ ಟೆರೇಸ್ ಮೇಲೆ ಬರಲ್ಲ. ಇನ್ನು ಇವರು ಮತ್ತೆ ದೀಪು ಆಗಾಗ ಬಂದು ಮಾತಾಡ್ತಾ ಇರ್ತಾರೆ. ಅಂದರೆ ಇವರೇನಾದರೂ ಮನೆಗೆ ಬಂದ್ರಾ? ನನ್ನನ್ನು ಮಾತನಾಡಿಸ್ಲೇ ಇಲ್ವಲ್ಲ, ಮಾಡ್ತೀನಿ ಇವ್ರಿಗೆ ಎಂದು ಆದಿ ಎಂದು ತಿಳಿದು ಅವನಿಗೆ ಹೆದರಿಸುವ ಸಲುವಾಗಿಯೇ ಬೆಕ್ಕಿನ ಹೆಜ್ಜೆ ಇಟ್ಟು ಟೆರೆಸ್ ಮೆಟ್ಟಿಲು ಹತ್ತಿ ಮೇಲೆ ಬಂದಿದ್ದಳು. ದೂರದಿಂದ ಮಣಿಕರ್ಣಿಕಾ ಮತ್ತು ಕಂಟಿ ಮಾತನಾಡುವುದನ್ನು ಕೇಳಿಸ್ಕೊಂಡು, ಅಯ್ಯೋ ಇದು ಆದಿ ಅಲ್ಲ, ಇವರಿಬ್ರು ಇಷ್ಟೊತ್ತಿನಲ್ಲಿ ಇಲ್ಲಿ ಮಾತಾಡೋದು ಏನಿದೆ? ಸರಿ, ನಾನು ಹೋಗಿ ಮಲ್ಕೋತೀನಿ, ಬರುವಾಗ ಡೋರ್ ಲಾಕ್ ಮಾಡ್ಕೊಂಡು ಬರ್ತಾರೆ ಎಂದು ವಾಪಸ್ ಹೋಗಲು ಹೊರಟವಳ ಕಿವಿಗೆ, ಬಂಡೆ ವಂಶದ ಎಲ್ಲರೂ ಸಾಯಬೇಕು, ಅವರ ವಂಶ ನಾಶ ಆಗಬೇಕು ಎಂದು ಮಣಿಕರ್ಣಿಕಾ ಹೇಳಿದ ಮಾತು ಕೇಳಿಸಿ ಅರೆಕ್ಷಣ ದಂಗಾಗಿ ನಿಂತಳು ಸುಮಾ.
ಅವಳ ಕಿವಿಗಳನ್ನು ಅವಳೇ ನಂಬಲು ಆಗಲಿಲ್ಲ. ನಾನು ಕೇಳಿಸ್ಕೊತಾ ಇರೋದು ನಿಜಾನೇನಾ ಅಥವಾ ಕನಸೇನಾದರೂ ಕಾಣ್ತಾ ಇದ್ದೀನಾ ಎಂದು ತನ್ನ ಕೈ ಚಿವುಟಿಕೊಂಡಳು. ಅಯ್ಯೋ ನಿಜ, ನಾನು ಕನಸು ಕಾಣ್ತಿಲ್ಲ ಅಂದರೆ ಎಲ್ಲರ ಮುಂದೆ ಹಸು ಥರ ಇರೋ ಚಿಕ್ಕಮ್ಮನ ಹಿಂದೆ ಇಂಥದ್ದೊಂದು ಭಯಂಕರ ಮುಖ ಇದೆಯಾ? ಅಷ್ಟಕ್ಕೂ ಯಾಕೆ ವಂಶನಾಶ ಮಾಡಬೇಕು ಅನ್ಕೋತಾ ಇದ್ದಾರೆ? ಏನು ಮಾತಾಡ್ತಾರೆ ಕೇಳಿಸ್ಕೊಳ್ಳೋಣ ಎಂದು ಗೋಡೆಗೆ ಕಿವಿಯಾನಿಸಿ ನಿಂತಳು ಸುಮಾ. ತಮ್ಮ ಸುತ್ತ ಯಾರಿಲ್ಲ ಎಂದುಕೊಂಡಿದ್ದ ಅಮ್ಮ ಮಗ ತಮ್ಮ ಪ್ಲ್ಯಾನ್ ಎಲ್ಲವನ್ನೂ ಜೋರಾಗಿ ಮಾತನಾಡ್ಕೊಂಡಿದ್ರು. ಅವರು ಮಾತನಾಡುವುದನ್ನು ಕೇಳಿಸಿಕೊಂಡ ಸುಮಾ ಶಾಕ್ನಲ್ಲಿ ಏನು ಮಾಡುವುದು ತಿಳಿಯದೆ ಕುಸಿದು ಕೂತಳು. ಮಾತುಕತೆ ಮುಗಿಸಿ ಮಣಿಕರ್ಣಿಕಾ ಬರುವುದನ್ನು ನೋಡಿದ ಸುಮಾ ಅಲ್ಲೇ ಇಟ್ಟಿದ್ದ ಮೂಟೆಗಳ ಮಧ್ಯೆ ಅಡಗಿ ಕೂತಿದ್ದಳು. ಕೋಪದಲ್ಲಿದ್ದ ಮಣಿಕರ್ಣಿಕಾ ಯಾವುದನ್ನೂ ಗಮನಿಸದೆ ಸೀದಾ ನಡೆದು ಬಿಟ್ಟಿದ್ದಳು. ಅವರಿಬ್ಬರು ಹೋಗಿದ್ದನ್ನು ಖಾತ್ರಿ ಮಾಡಿಕೊಂಡ ಸುಮಾ ಮೆಲ್ಲನೆ ಮೂಟೆಗಳ ಮಧ್ಯದಿಂದ ನಿಧಾನವಾಗಿ ಹೊರಗೆ ಬಂದು ದೀರ್ಘವಾದ ನಿಟ್ಟುಸಿರೊಂದನ್ನು ಹೊರದಬ್ಬಿ ಶಬ್ದವಾಗದ ಹಾಗೆ ಅಲ್ಲಿಂದ ತನ್ನ ರೂಮಿಗೆ ಬಂದಳು. ರೂಮಿಗೆ ಬಂದವಳೇ ಹೆದರಿ ಮೂಲೆಯಲ್ಲಿ ಕೂತು ಕಣ್ಣು ತುಂಬಿಕೊಂಡ ಸುಮಾ, ದೇವ್ರೇ, ಈಗ ನಾನೇನು ಮಾಡಲಿ ಅಂದರೆ ನಾಳೆ ಇಷ್ಟು ದೊಡ್ಡ ಪ್ಲ್ಯಾನ್ ಮಾಡಿದ್ದಾರೆ, ಇದೆಲ್ಲ ಅತ್ತೆ ಮಾವನಿಗೆ ಹೇಗೆ ಹೇಳೋದು? ನಾನು ಹೇಳಿದ್ರೆ ಅವ್ರು ನಂಬ್ತಾರಾ? ಖಂಡಿತ ಇಲ್ಲ. ಸೊಸೆಯಾಗಿ ಬಂದವಳು ನಮ್ಮಗಳ ಮಧ್ಯೆ ಜಗಳ ತಂದಿಡ್ತಾಳೆ ಅಂತ ಅನ್ಕೋತಾರೆ. ಏನು ಮಾಡಲಿ? ಎಲ್ಲರೂ ಮಣಿ ಚಿಕ್ಕಮ್ಮನ್ನ ದೇವತೆ ಥರ ನೋಡ್ತಾ ಇದ್ದಾರೆ. ನಾನೀಗ ಅವರ ಬಗ್ಗೆ ಹೀಗಂತ ಹೇಳಿದ್ರೆ ನನ್ನ ಪರಿಸ್ಥಿತಿ ಏನಾಗುತ್ತೆ? ಇವರಾದರೂ ಮನೇಲಿಲ್ಲ, ನಾವಿಬ್ಬರು ಗಂಡ ಹೆಂಡತಿ ಆಗಿ ಎಷ್ಟೇ ಕ್ಲೋಸ್ ಆಗಿದ್ರೂ ಆದಿ ಕೂಡ ನನ್ನ ಮಾತನ್ನು ನಂಬಲ್ಲ. ದೇವ್ರೇ, ನೀನೇ ನಮ್ಮ ಮನೆಯವ್ರನ್ನೆಲ್ಲ ಕಾಪಾಡಬೇಕು, ಇವರ ಕೆಟ್ಟ ಮುಖಾನ ಮನೇಲಿ ಎಲ್ರಿಗೂ ತೋರಿಸು ಎಂದು ಮನಸ್ಸಿನಲ್ಲೇ ಬೇಡಿಕೊಂಡು ಭಯದಲ್ಲಿ ಮೂಲೆಯಲ್ಲಿ ಹಾಗೆ ಕೂತಿದ್ಲು ಸುಮಾ. ಭಯದಲ್ಲಿ ಕೂತಿದ್ದ ಸುಮಾಳ ಮೊಬೈಲ್ ರಿಂಗ್ ಆಗಿತ್ತು. ಗಾಬರಿಯಲ್ಲಿ ನಡುಗುತ್ತಲೇ ಫೋನ್ ರಿಸೀವ್ ಮಾಡಿದವಳಿಗೆ ಆ ಕಡೆಯಿಂದ ಆದಿ ಧ್ವನಿ ಕೇಳಿ ದುಃಖ ಉಮ್ಮಳಿಸಿ ಬಂದಿತ್ತು. ಒಂದೇ ಸಮನೆ ಸುಮಾ ಅಳುವುದನ್ನು ಕೇಳಿದ ಆದಿಗೆ ಗಾಬರಿಯಾಗಿತ್ತು. ಅಲ್ಲೇನೋ ಅನಾಹುತ ಆಗಿಯೇ ಹೋಯ್ತಾ ಎಂದು ತಲೆಯಲ್ಲಿ ಏನೇನೋ ಜಮೆಯಾಗಿದ್ವು. ಸುಮಾ, ಸುಮಾ, ಯಾಕೆ ಅಳ್ತಾ ಇದ್ದೀಯಾ? ಏನಾಯಿತು? ಮನೇಲೆಲ್ಲರೂ ಹುಷಾರಾಗಿದ್ದಾರಲ್ವಾ ಎಂದನು ಗಾಬರಿಯಲ್ಲಿ. ಸುಮಾ ಗಂಟಲು ಬಿಗಿದು ಮಾತು ಹೊರಡದೆ ಬಿಕ್ಕಲು ಶುರು ಮಾಡಿದ್ಲು. ಚಿನ್ನಿ, ನನಗಿಲ್ಲಿ ಟೆನ್ಷನ್ ಆಗ್ತಿದೆ ಕಣೆ, ಪ್ಲೀಸ್ ಅಳೋದನ್ನು ನಿಲ್ಲಿಸಿ ಮಾತಾಡು. ಏನಾಯಿತು? ಯಾಕೆ ಅಳ್ತಾ ಇದ್ದೀಯಾ? ಮನೇಲೆಲ್ಲರೂ ಚೆನ್ನಾಗಿದ್ದಾರೆ ತಾನೇ ಎಂದನು ಮತ್ತೊಮ್ಮೆ. ಸ್ವಲ್ಪ ಸಮಾಧಾನ ಮಾಡಿಕೊಂಡು ಧೈರ್ಯ ತಂದುಕೊಂಡ ಸುಮಾ, ಹ್ಞೂ, ಮನೇಲೆಲ್ಲರೂ ಆರಾಮಾಗಿದ್ದಾರೆ, ಎಲ್ಲರೂ ಊಟ ಮಾಡಿ ಈಗ ತಾನೇ ಮಲಗಿದ್ರು, ನೀವು ಯಾವಾಗ ಬರ್ತೀರಾ? ನಂಗಿಲ್ಲಿ ಒಬ್ಳಿಗೆ ಇರೋಕ್ಕಾಗ್ತಿಲ್ಲ ಎಂದಳು ಸುಮಾ. ನಾನು ಬೆಳಗ್ಗೆನೇ ಬರ್ತೀನಿ ಚಿನ್ನಿ. ಅದು ಅತ್ತೆ ಮತ್ತೆ ಕಂಟಿ ಏನು ಮಾಡ್ತಾ ಇದ್ದಾರೆ? ಮನೇಲೇ ಇದ್ದಾರಾ ಎಂದನು ಅವರ ಬಗ್ಗೆ ತಿಳಿದುಕೊಳ್ಳುವ ಸಲುವಾಗಿ.
ಆದಿ ಅತ್ತೆ ಎನ್ನುತ್ತಲೇ ಟೆರೇಸ್ ಮೇಲೆ ನಡೆದ ಅಷ್ಟೂ ಸಂಭಾಷಣೆ ಸುಮಾ ಕಿವಿಯಲ್ಲಿ ಗುಯ್ಗುಟ್ಟಿ ಹೋದವು. ಹೇಗೋ ಚಿಕ್ಕಮ್ಮನ ಬಗ್ಗೆ ಕೇಳ್ತಾ ಇದ್ದಾರೆ, ನಡೆದಿದ್ದನ್ನೆಲ್ಲ ಹೇಳಿಬಿಡ್ಲಾ? ಅಕಸ್ಮಾತ್ ನಾನು ಹೇಳಿ ಇವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ಏನು ಮಾಡೋದು? ಬೇಡ, ಏನು ಹೇಳೋದು ಬೇಡ. ಹೇಗಾದರೂ ಮಾಡಿ ನಾಳೆ ಹೊರಡೋದನ್ನು ನಾನೇ ತಡಿಬೇಕು. ಈಗ ಇವ್ರಿಗೆ ಹೇಳಿ ಇವರು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ಎಂದು ನಿರ್ಧರಿಸಿದವಳು, ಚಿಕ್ಕಮ್ಮ ಮತ್ತು ಕಂಟಿ ಮನೇಲಿದ್ದಾರೆ ಯಾಕೆ ಎಂದು ಕೇಳಿದ್ಲು. ಏನಿಲ್ಲ ಸುಮಾ, ಸುಮ್ಮನೆ ಕೇಳಿದೆ. ನಾನು ನಾಳೆ ಬೆಳಗ್ಗೆ ಬೇಗ ಬರ್ತೀನಿ. Don't worry, ಧೈರ್ಯವಾಗಿರು. ನಾಳೆ ಎಲ್ಲದಕ್ಕೂ ಒಂದು ಅಂತ್ಯ ಆಗುತ್ತೆ ಎಂದನು ಒಗಟಾಗಿ. ಸುಮಾ, ಇನ್ನೊಂದು ವಿಷಯ, ನಿನ್ನ ಮೊಬೈಲ್ಗೆ ಒಂದು ಮೆಸೇಜ್ ಮಾಡಿದ್ದೀನಿ. ಇವತ್ತು ರಾತ್ರಿ ನೀನು ಆ ಕೆಲಸ ಮಾಡಬೇಕು. ನನಗೆ ಗೊತ್ತು ನಿನಗೆ ಕಷ್ಟ ಆಗತ್ತೆ ಅಂತ, ಬಟ್ ವಿಧಿ ಇಲ್ಲ, ನೀನು ಇವತ್ತು ರಾತ್ರಿ ಮಾಡಲೇಬೇಕು. ನನ್ನ ಹೆಂಡತಿ ನೀನು. ಈ ಕೆಲಸ ಮಾಡೋದ್ರಿಂದ ನಮ್ಮ ಕುಟುಂಬಕ್ಕೆ ತುಂಬ ಒಳ್ಳೆಯದಾಗತ್ತೆ. ಇದರಿಂದ ಎಷ್ಟೋ ಜನರ ಮುಖವಾಡ ಕಳಚಿ ಬೀಳುತ್ತೆ. ಮಾಡ್ತೀಯಾ ಅಲ್ವಾ ಎಂದನು ಆದಿತ್ಯ. ನೀವು ನನಗಿಷ್ಟೊಂದು ಧೈರ್ಯ ಕೊಡ್ತಾ ಇದ್ದೀರಾ ಅಂದಮೇಲೆ ನನ್ನ ಜೊತೇಲಿ ನೀವಿರ್ತೀರಾ ಅಂದರೆ ಅದು ಸಿಂಹದ ಬಾಯೇ ಆದರೂ ಸರಿ, ಹೋರಾಡ್ತೀನಿ ನಾನು. ಅದೆಷ್ಟೇ ಕಷ್ಟ ಆಗಲಿ ನಾನು ಆ ಕೆಲಸ ಮಾಡ್ತೀನಿ. You don't worry. ನೀವು ಅಲ್ಲಿ ಹುಷಾರಾಗಿ ಮತ್ತೆ ನಾಳೆ ಎಲ್ಲರೂ ದೀಪು ಮತ್ತು ಹಾರಿಕಾ ಜಾತಕನ ತೋರಿಸ್ಬೇಕು ಅಂತ ಗುರುಗಳ ಹತ್ರ ಹೋಗೋಣ ಅಂತ ಇದ್ದಾರೆ. ಪ್ಲೀಸ್, ಅವರೆಲ್ಲರೂ ಹೊರಡೋ ಮುಂಚೆ ನೀವು ಬರಲೇಬೇಕು. ಯಾಕೋ ನನ್ನ ಮನಸ್ಸು ಪದೇ ಪದೇ ಏನೋ ಕೆಡಕಾಗುತ್ತೆ ಅಂತ ಸೂಚನೆ ಕೊಡ್ತಾ ಇದೆ. ಬೆಳಿಗ್ಗೆಯಿಂದ ಬರೀ ಅಪಶಕನಗಳೇ ಆಗ್ತಾ ಇದೆ. ನಾವು ಹೇಗಾದರೂ ಮಾಡಿ ಎಲ್ಲರೂ ಗುರುಗಳ ಹತ್ರ ಹೋಗೋದನ್ನು ತಡಿಬೇಕು ಎಂದಳು ಸುಮಾ. ವಿಷಯವನ್ನು ಸೂಕ್ಷ್ಮವಾಗಿ ಆದಿ ಬಳಿ ಹೇಳದೆ ಹೋಗುವುದನ್ನು ತಡೆಯುವ ಪ್ರಯತ್ನ ಮಾಡಲು ಹೇಳಿದ್ಲು. ಓ, ಈ ಟೆನ್ಷನಲ್ಲಿ ಮನೆಯಲ್ಲಿ ದೀಪು ಮತ್ತು ಹಾರಿಕಾ ಮದುವೆ ವಿಚಾರ ಮಾತಾಡ್ತಾ ಇರೋದನ್ನೇ ಮರ್ತು ಬಿಟ್ಟಿದ್ದೆ. ಆ ಪಾಪಿ ಮದುವೆ ವಿಷಯ ತೆಗೆದು ನಮ್ಮನ್ನೆಲ್ಲ ಡೈವರ್ಟ್ ಮಾಡಬೇಕು ಅಂದ್ಕೊಂಡಿದ್ಲು. ಆದರೆ ಪಾಪದ ಕೊಡ ತುಂಬಿದ ಮೇಲೆ ಪಾಪಿಗಳ ಆಟ ನಿಲ್ಲಿಸಲೇಬೇಕು. ಆದರೆ ಮದುವೆ ವಿಷಯನ ದೀಪುಗೆ ಹೇಗೆ ಹೇಳೋದು? ಇಲ್ಲ, ಹಾರಿಕಾ ಇಲ್ಲೇ ಇದ್ದಾಳಲ್ಲ, ಅವಳಿಗೆ ಎಲ್ಲವನ್ನ ಬಿಡಿಸಿ ಹೇಳಿದ್ರೆ ಅವಳೇ ಈ ಮದುವೆ ನಿಲ್ಲಿಸ್ತಾಳೆ, ಅದೇ ಸರಿ ಎಂದುಕೊಂಡ. ಸುಮಾ, ನೀನೇನು ಚಿಂತೆ ಮಾಡಬೇಡ, ನಾಳೆ ಯಾರು ಎಲ್ಲೂ ಹೋಗಲ್ಲ. ನಾನು ಅಪ್ಪಾಜಿಗೆ ಫೋನ್ ಮಾಡಿ ಹೇಳ್ತೀನಿ, ನೀನು ಆರಾಮಾಗಿರು ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದ ಆದಿತ್ಯ. ಆದಿತ್ಯ ನಾಳೆ ಯಾರು ಎಲ್ಲಿಗೂ ಹೋಗಲ್ಲ ಎಂದು ಹೇಳಿದ್ದು ಕೇಳಿ ಸುಮಾಗೆ ಸ್ವಲ್ಪ ಸಮಾಧಾನ ಆಗಿತ್ತು. ನಾಳೆ ಯಾರು ಮನೆಯಿಂದ ಆಚೆ ಹೋಗಲ್ಲ ಅಂದಮೇಲೆ ಈ ಪಾಪಿ ಕಂಟಿ ಮಾಡಿರೋ ಪ್ಲ್ಯಾನ್ ಟುಸ್ಪಟಾಕಿ ಆಗತ್ತೆ. ಹೌದು, ಆದಿ ಬರೋ ತನಕ ಯಾರು ಹೊರಗೆ ಹೋಗದ ಹಾಗೆ ನಾನು ನೋಡ್ಕೋಬೇಕು. ಹಾಗೆ ಮಾಡ್ತೀನಿ. ಈ ಪಾಪಿಗಳ ಪ್ಲ್ಯಾನ್ ಯಾವತ್ತೂ ಸಕ್ಸಸ್ ಆಗಬಾರ್ದು ಎಂದುಕೊಂಡು ದೀರ್ಘ ಉಸಿರು ಬಿಟ್ಟು ಜಗ್ನಲ್ಲಿದ್ದ ನೀರನ್ನು ಕುಡಿದು ರೂಮಿನಲ್ಲಿದ್ದ ಮಹಾಕಾಳಿ ಅಮ್ಮನವರ ಫೋಟೋಗೆ ಕೈ ಮುಗಿದಳು ಸುಮಾ.
ಆದಿ ಏನೋ ಕೆಲಸ ಹೇಳಿದ್ರಲ್ಲ, ಅದೇನು ಮೆಸೇಜ್ ನೋಡೋಣ ಎಂದು ತೆಗೆದು ನೋಡಿದವಳಿಗೆ ಗಾಬರಿಯಾಗಿತ್ತು. ಈ ಕೆಲಸ ನಾನು ಮಾಡ್ತೀನಿ ಅಂತ ಆದಿ ಹೇಗನ್ಕೊಂಡ್ರು? ನಾನೇನೋ ಅವ್ರ ಹತ್ರ ಹುಮ್ಮಸ್ಸಲ್ಲಿ ಮಾಡ್ತೀನಿ ಅಂತ ಒಪ್ಕೊಂಡ್ಬಿಟ್ಟೆ. ಕುಟುಂಬಕ್ಕೆ ಒಳ್ಳೇದಾಗುತ್ತೆ ಅಂದರೆ ನಾನು ಮಾಡಲೇಬೇಕು, ಮಾಡ್ತೀನಿ ಎಂದು ಎಲ್ಲರೂ ಮಲಗಿದ ಮೇಲೆ ನನ್ನ ಕೆಲಸ ಶುರು ಮಾಡಿದ್ರೆ ಸರಿ ಎಂದು ಗಡಿಯಾರ ನೋಡಿ ಇನ್ನೂ ಟೈಮ್ ಇದೆ ಎಂದು ಹಾಗೆ ಹಾಸಿಗೆ ಮೇಲೆ ಅಡ್ಡಾದಳು. ಸುಮಾ ಜೊತೆ ಫೋನ್ನಲ್ಲಿ ಮಾತನಾಡಿದ ಮೇಲೆ ದೀಪು ಮತ್ತು ಅಂಶಿಕಾ ಇಬ್ಬರನ್ನು ನೋಡಿದ ಆದಿ ಮನಸ್ಸು ಭಾರವಾಗಿತ್ತು. ಹಾರಿಕಾ ಹತ್ರ ಬಂದ ಆದಿ, ಹಾರಿಕಾ ನಿನ್ನ ಹತ್ರ ಮಾತಾಡಬೇಕು, ಪ್ಲೀಸ್ ಬಾ ಎಂದು ಹೇಳಿ ಸೈಡಿಗೆ ಕರೆದುಕೊಂಡು ಹೋದ. ಆದಿ, ಏನು ವಿಷಯ? ನನ್ನನ್ನು ಯಾಕೆ ಇಲ್ಲಿ ಕರ್ಕೊಂಡು ಬಂದೆ? ನನಗೆ ಗೊತ್ತು, ನನ್ನಮ್ಮ ಅಂತ ಅನ್ನಿಸ್ಕೊಂಡಿರೋ ಆ ಮಹಾತಾಯಿ ಮಾಡಿರೋ ಕೆಲಸಕ್ಕೆ ನಿಮಗೆಲ್ಲ ಎಷ್ಟು ಕೋಪ ಇದೆ ಅಂತ. ಸತ್ಯವಾಗ್ಲೂ ಹೇಳ್ತೀನಿ ಆದಿ, ಇದ್ರ ಬಗ್ಗೆ ನನಗೆ ಎಳ್ಳಷ್ಟು ಗೊತ್ತಿಲ್ಲ, ನನ್ನ ಬಗ್ಗೆ ಸಂದೇಹ ಪಡಬೇಡಿ ಎಂದಳು ಹಾರಿಕಾ ಕಣ್ಣು ತುಂಬಿಕೊಳ್ಳುತ್ತಾ. ಹಾರಿಕಾ, ನಂಗೆ ಅದ್ರ ಬಗ್ಗೆ ನಿನ್ನ ಮೇಲೆ ಸಣ್ಣ ಸಂದೇಹ ಕೂಡ ಇಲ್ಲ. ಈಗ ನಾನು ನಿನ್ನ ಕರ್ಕೊಂಡು ಬಂದಿದ್ದು ಮದುವೆ ವಿಷಯಕ್ಕೆ. ನಾಳೆ ಎಲ್ಲರೂ ನಿನ್ನ ದೀಪು ಜಾತಕ ತೋರ್ಸೋಕ್ಕೆ ಗುರುಗಳ ಹತ್ರ ಹೋಗ್ತಾ ಇದ್ದಾರೆ. ಆದರೆ ನಿಂಗೂ ಗೊತ್ತು, ದೀಪುಗೆ ಈ ಮದುವೆ ಬಗ್ಗೆ ಏನೂ ಗೊತ್ತಿಲ್ಲ. ಅವನಿಗೆ ಗೊತ್ತಾದರೆ ಅಂಶು ಮತ್ತು ದೀಪು ಇಬ್ಬರಿಗೂ ತುಂಬ ನೋವಾಗುತ್ತೆ. ನೀನೇ ನೋಡಿದ್ಯಾ ಅವರಿಬ್ಬರು ಒಬ್ರನ್ನೊಬ್ರು ಎಷ್ಟು ಪ್ರೀತಿಸ್ತಾರೆ ಅಂತ. ಇವಾಗ ನೀನೇ ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸಬೇಕು ಅಂತ ಹೇಳ್ದ ಆದಿತ್ಯ. ನನಗೂ ಗೊತ್ತು ಆದಿ, ದೀಪು ಮತ್ತು ಅಂಶಿಕಾ ಇಬ್ಬರು ಒಬ್ರನ್ನೊಬ್ರು ಎಷ್ಟು ಲವ್ ಮಾಡ್ತಾರೆ ಅಂತ. ನಾನು ಕೂಡ ಇಷ್ಟು ದಿನ ಕಣ್ಣಿಗೆ ದ್ವೇಷ ಅನ್ನೋ ಪಟ್ಟಿ ಕಟ್ಕೊಂಡು ಅವರಿಬ್ಬರನ್ನ ದೂರ ಮಾಡಲೇಬೇಕು ಅಂತ ಹಠ ಹಿಡಿದು ಹೋರಾಡಿದೆ. ಆದರೆ ಅವರ ಪ್ರೀತಿ ಇದನ್ನೆಲ್ಲ ಸೋಲಿಸಿ ಗೆದ್ದಿದೆ. ಇವಾಗಲೇ ನಾನು ಅವರಿಬ್ಬರ ಪ್ರೀತಿಗೆ ಅಡ್ಡ ಬಂದರೆ ನನ್ನ ನಾನೇ ಕ್ಷಮಿಸ್ಕೊಳ್ಳೋದಿಕ್ಕೆಲ್ಲ ಆಗಲ್ಲ ಆದಿ. ನಾನೇ ನನಗೆ ಈ ಮದುವೆ ಇಷ್ಟ ಇಲ್ಲ, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ ಅಂತ ಬೆಳಗ್ಗೆ ಹೋದ ತಕ್ಷಣ ಹೇಳ್ತೀನಿ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು ಎಂದಳು ಹಾರಿಕಾ ಆದಿ ಕೈ ಹಿಡಿದು ಭರವಸೆ ಕೊಡುತ್ತಾ. Thanks Harika, ತುಂಬ thanks. ನಿನ್ನಿಂದ ಇದನ್ನು ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೀನು ಇಷ್ಟೊಂದು ಬದಲಾಗಿದೆಯಾ ಅಂದರೆ ನನಗೆ ನನ್ನ ಕಣ್ಣನ್ನೇ ನಂಬೋಕ್ಕಾಗ್ತಿಲ್ಲ. ಒನ್ಸ್ ಅಗೇನ್ thank you ಎಂದನು ಆದಿತ್ಯ. ಆದಿ, ಇವತ್ತು ನಿನ್ನ ಮುಂದೆ ಬದಲಾಗಿರೋ ಹಾರಿಕಾ ನಿಂತಿದ್ದಾಳೆ ಅಂದರೆ ಅದಕ್ಕೆ ಕಾರಣ ಅಂಶಿಕಾ. ಅವಳೇ ನನ್ನ ಬದಲಾಯಿಸಿದ್ದು. ನಾನು ಅವಳಿಗೆ ಋಣಿಯಾಗಿರಬೇಕು. ನಿಜವಾಗ್ಲೂ ಬಂಡೆ ವಂಶಕ್ಕೆ ಮತ್ತು ದೀಪುಗೆ ಸರಿಯಾದ ಹುಡುಗಿ ಅಂಶಿಕಾ. ನಾನು ಅವರಿಬ್ಬರ ಮದುವೆ ಮಾಡಿಸ್ತೀನಿ. ನಾಳೆನೇ ಇದ್ರ ಬಗ್ಗೆ ಮನೇಲಿ ಮಾತಾಡ್ತೀನಿ. ದೀಪು ಮತ್ತು ಅಂಶುಗೆ ಸರ್ಪ್ರೈಸ್ ಕೊಡೋಣ ಎಂದು ಹೇಳಿ ಏನೂ ಆಗಿಲ್ಲವೆಂಬಂತೆ ಅಲ್ಲಿಂದ ಹೊರಟಳು ಹಾರಿಕಾ. ಹಾರಿಕಾ ಹೋದತ್ತಲೇ ನೋಡುತ್ತಾ ನಿಂತಿದ್ದ ಆದಿ, ನಿನ್ನೆವರೆಗೂ ಇದ್ದ ಹಾರಿಕಾ ಇವತ್ತಿಲ್ಲ, ಎಷ್ಟು ಬದಲಾಗಿದ್ದಾಳೆ? ಕೆಟ್ಟ ತಾಯಿಗೆ ಕೆಟ್ಟ ಮಗಳು ಎನ್ನುವಂತೆ ಹಾರಿಕಾ ಇರಲಿಲ್ಲ. ಸದ್ಯ ಒಳ್ಳೇದೇ ಆಯಿತು, thank god ಎಂದು ಮೇಲೆ ನೋಡಿ ಕಣ್ಣು ಮಿಟಕಿಸಿ ಅಲ್ಲಿಂದ ಹೊರಟು ಎಲ್ಲರೂ ಇರುವಲ್ಲಿಗೆ ಬಂದು ಕುಳಿತ.
ಸುಮಾ ಮಧ್ಯರಾತ್ರಿ 2 ಆಗಿತ್ತು. ಎದ್ದು, ಈಗ ಸರಿ ಹೊತ್ತಾಗಿದೆ, ಎಲ್ಲರೂ ಗಾಢ ನಿದ್ರೆಯಲ್ಲಿರ್ತಾರೆ, ಇವಾಗ ಆದಿ ಹೇಳಿದ ಹಾಗೆ ಮಾಡೋಣ ಎಂದು ಮೆಲ್ಲನೆ ರೂಮಿನಿಂದ ಆಚೆ ಬಂದು ಸುತ್ತಲೂ ನೋಡಿದಳು. ಮಧ್ಯರಾತ್ರಿ ಆಗಿದ್ರಿಂದ ಎಲ್ಲರೂ ಗಾಢ ನಿದ್ರೆಯಲ್ಲಿದ್ದರು. ರಂಗಮ್ಮ ಕೂಡ ಇಲ್ದಿದ್ರಿಂದ ಹಾಲ್ನಲ್ಲಿ ಯಾರೂ ಇರಲಿಲ್ಲ. ಸುಮಾ ಮೆಲ್ಲಗೆ ಬೆಕ್ಕಿನ ಹೆಜ್ಜೆ ಹಾಕುತ್ತಾ ಮಣಿಕರ್ಣಿಕಾ ರೂಮ್ ಬಳಿ ಬಂದಳು. ನಿಧಾನವಾಗಿ ಡೋರ್ ತೆಗೆದು ಒಳಗೆ ಹೋಗಿ ನೋಡಿದರೆ ಮಣಿ ನೆಮ್ಮದಿಯಾಗಿ ನಿದ್ರಿಸುತ್ತಿದ್ಲು. ಎಷ್ಟೋ ದಿನಗಳ ಮೇಲೆ ತಾನು ಅಂದ್ಕೊಂಡಿದ್ದು ನಾಳೆ ಆಗಿಯೇ ಬಿಡುತ್ತದೆ ಎಂಬ ಭರವಸೆಯೊಂದಿಗೆ ನಿದ್ರಿಸುತ್ತಿದ್ದಳು. ಒಳಗೆ ಬಂದ ಸುಮಾ ಮೆಲ್ಲಗೆ ಬಾಗಿಲು ಹಾಕಿ ಮಣಿಕರ್ಣಿಕಾಳ ಹತ್ತಿರ ಬಂದು ನೋಡಿದಳು. ಸದ್ಯಕ್ಕೆ ಎಚ್ಚರಗೊಳ್ಳುವ ಲಕ್ಷಣ ಕಾಣದೇ ಇದ್ದದ್ದು ನೋಡಿ ಅಬ್ಬಾ ಸದ್ಯ ಎಂದು ನಿಟ್ಟುಸಿರು ಬಿಟ್ಟು ಬೆಡ್ ಲ್ಯಾಂಪ್ ಬೆಳಕಲ್ಲಿ ಆದಿ ಹೇಳಿದ ಇಂಪಾರ್ಟೆಂಟ್ ಫೈಲ್ ಹುಡುಕಿದಳು. ಮುಖ್ಯವಾದ ಫೈಲ್ ಮೇಲೆ ಇಡೋಕೆ ಇವ್ರಿಗೇನು ಹುಚ್ಚ, ಎಲ್ಲಾದರೂ ಸೇಫಾಗಿ ಕಬೋರ್ಡಲ್ಲಿಟ್ಟಿರ್ತಾರೆ. ನಾನೊಬ್ಳು ದಡ್ಡಿ, ಅಷ್ಟು ಗೊತ್ತಾಗಲ್ಲ. ಕಬೋರ್ಡ್ನಲ್ಲಿರುತ್ತೆ ಎಂದು ಕಬೋರ್ಡ್ ತೆಗೆಯಲು ಹೋದವಳಿಗೆ ನಿರಾಸೆಯಾಗಿತ್ತು. ಕಬೋರ್ಡ್ ಲಾಕ್ ಆಗಿತ್ತು. ಲಾಕ್ ಆಗಿದೆ, ಕೀ ಎಲ್ಲಿಟ್ಟಿರಬಹುದು ಎಂದು ಹುಡುಕಿದವಳಿಗೆ ತಲೆ ದಿಂಬಿನ ಕೆಳಗೆ ಕೀ ಇರುವುದು ಅಸ್ಪಷ್ಟವಾಗಿ ಕಾಣಿಸಿತ್ತು. ಕೀ ಅವರು ದಿಂಬಿನ ಕೆಳಗೆ ಇಟ್ಕೊಂಡಿದ್ದಾರೆ, ಈಗ ಹೇಗೆ ತಗೊಳ್ಳೋದು? ಆದಿಗೆ ಬೇರೆ ವರಿ ಮಾಡ್ಕೋಬೇಡ, ನಾನು ನೀನು ಹೇಳಿದ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೀನಿ ಎಂದು ಹಲ್ಲು ಕಡಿಯುತ್ತಾ ನಿಂತವಳು, ನೀರಿಗಿಳ್ದಾಗಿದೆ, ಇವಾಗ ಬಿಸಿಲು ಮಳೆ ಅಂತ ಕೂತ್ರೆ ಆಗಲ್ಲ, ಹೇಗಾದರೂ ಮಾಡಿ ದಡ ಸೇರಲೇಬೇಕು, ಅಂದರೆ ಆದಿ ಹೇಳಿದ ಫೈಲ್ಸ್ ತಕೊಂಡು ಹೋಗಲೇಬೇಕು ಎಂದು ಯೋಚಿಸಿ ದಿಂಬಿನ ಕೆಳಗೆ ನಿಧಾನವಾಗಿ ಕೈ ಇಟ್ಟಳು ಸುಮಾ. ಅದೇ ಸಮಯಕ್ಕೆ ಮಣಿ ಎಚ್ಚರವಾದಂತೆ ಅನ್ನಿಸಿ ಆ ಕಡೆ ಈ ಕಡೆ ಹೊರಳಿದ್ಲು. ಅಯ್ಯೋ, ಇವ್ರಿಗೆ ಎಚ್ಚರ ಆಗ್ತಿದೆ, ಈಗೇನು ಮಾಡಲಿ, ಒಂದು ವೇಳೆ ಸಿಕ್ಕಿದ್ರೆ ಅಷ್ಟೇ ನನ್ನ ಕತೆ ಎಂದು ಗಾಬರಿಯಾಗಿ ಸಡನ್ ಆಗಿ ದಿಂಬಿನ ಕೆಳಗಿನ ಕೈ ತೆಗೆದುಕೊಂಡು ಮಂಚದ ಕೆಳಗೆ ನುಸುಳಿದಳು ಸುಮಾ. ಮಣಿಕರ್ಣಿಕಾ ಎಚ್ಚರವಾಗಿ ಪಕ್ಕದಲ್ಲಿ ಇದ್ದ ಜಗ್ಗಲ್ಲಿ ನೀರು ಕುಡಿದು ರೂಮಿನ ಸುತ್ತ ಒಮ್ಮೆ ಕಣ್ಣಾಡಿಸಿದ್ಲು. ಯಾರೋ ಬಂದ ಹಾಗನ್ನಿಸ್ತಲ್ಲ ಎಂದುಕೊಂಡು ಬೆಡ್ನಿಂದ ಎದ್ದು ರೂಮಿನ ಬಾಗಿಲ ಬಳಿ ಬಂದು ಹೊರಗೆ ಇಣುಕಿ ನೋಡಿದ್ಲು. ಯಾರೂ ಇಲ್ಲ, ಮೋಸ್ಟ್ಲಿ ಇಮ್ಯಾಜಿನ್ ಮಾಡಿಕೊಂಡೆ ಅನ್ಸುತ್ತೆ ಎಂದು ವಾಶ್ರೂಮಿಗೆ ಹೋದಳು. ಮಂಚದ ಕೆಳಗೆ ಭಯದಿಂದ ಜೀವ ಅಂಗೈಯಲ್ಲಿ ಹಿಡಿದು ಅವಿತುಕೊಂಡಿದ್ದ ಸುಮಾ ಎದೆ ಬಡಿತ ಜೋರಾಗಿತ್ತು. ದಿಂಬಿನ ಕೆಳಗೆ ಇದ್ದ ಕೀ ತೆಗೆದುಕೊಂಡು ಓಡಿ ಹೋಗಿ ವಾರ್ಡ್ರೋಬ್ನಲ್ಲಿ ಬಟ್ಟೆಗಳ ಮಧ್ಯೆ ಅವಿತಳು. ವಾಶ್ರೂಮ್ನಿಂದ ಬಂದ ಮಣಿಕರ್ಣಿಕಾ ಮಲಗಲು ಬೆಡ್ ಹತ್ತಿ ಕುಳಿತವಳು ಮತ್ತೆ ಮಂಚದ ಕೆಳಗೆ ಇಣುಕಿ ನೋಡಿದ್ಲು. ಯಾರೂ ಇಲ್ಲದ್ದು ನೋಡಿ ತನ್ನ ಹಣೆ ನೇಮಿಕೊಂಡು, ಏನಾಗಿದೆ ನನಗೆ, ಇವತ್ತ್ಯಾಕೋ ಹೀಗನ್ನಿಸ್ತಿದ್ಯಲ್ಲ, ಈ ಆದಿ ಮಾಡಿರೋ ಕೆಲ್ಸಗಳಿಂದ ನಾನು ನಿದ್ದೆನಲ್ಲೂ ಯಾರೋ ನನ್ನ ಗಮನಿಸ್ತಿದ್ದಾರೆ ಅನ್ನಿಸೋ ಹಾಗೆ ಮಾಡಿಬಿಟ್ಟ ಎಂದು ಆದಿಯನ್ನು ಬೈದುಕೊಳ್ಳುತ್ತಾ ಮತ್ತೆ ಮುಸುಕು ಎಳೆದುಕೊಂಡು ಕಣ್ಮುಚ್ಚಿ ಮಲಗಿದ್ಲು.
ವಾರ್ಡ್ರೂಮ್ನಲ್ಲಿದ್ದ ಸುಮಾ ಸ್ವಲ್ಪವೇ ಬಾಗಿಲು ತೆಗೆದು ಇಣುಕಿ ನೋಡಿ ಮಲಗಿರುವುದನ್ನು ಖಾತ್ರಿಪಡಿಸ್ಕೊಂಡು ವಾರ್ಡ್ರೂಬ್ ಕೀ ತೆಗೆದು ಅಲ್ಲಿದ್ದ ಕೆಲವು ಫೈಲ್ಸ್ಗಳಲ್ಲಿ ತನಗೆ ಬೇಕಾದ ಫೈಲ್ ಎತ್ತಿಕೊಂಡು ಹೇಗೆ ಜೋಡಿಸಿ ಇಟ್ಟಿದ್ರೋ ಹಾಗೆ ಬೇರೆ ಫೈಲ್ಸ್ಗಳನ್ನು ಇಟ್ಟು ನಿಧಾನವಾಗಿ ಲಾಕ್ ಮಾಡಿ ಮೆಲ್ಲಗೆ ಬಂದು ದಿಂಬಿನ ಕೆಳಗೆ ಕೀ ಇಟ್ಟು ಜೋರಾಗಿ ಉಸಿರಾಡಿದ್ರೆ ಕೂಡ ಎಲ್ಲಿ ಸಿಕ್ಬೀಳ್ತೀನೋ ಎಂದು ಒಂದೇ ಉಸಿರಲ್ಲಿ ರೂಮಿನಿಂದ ಹೊರಬಂದಳು. ರೂಮಿನಿಂದ ಹೊರಗೆ ಬಂದವಳೇ ಅಷ್ಟೇ ವೇಗವಾಗಿ ತನ್ನ ರೂಮ್ ಸೇರಿ ಡೋರ್ ಲಾಕ್ ಮಾಡಿಕೊಂಡು ನಿಟ್ಟುಸಿರು ಬಿಟ್ಟು ಮಂಚದ ಮೇಲೆ ಅಂಗಾತ ಮಲಗಿ thank god ಎಂದಳು ಕಣ್ಣು ಮುಚ್ಚಿ. ಮೊದಲು ಆದಿಗೆ ಒಂದು ಮೆಸೇಜ್ ಮಾಡಿಬಿಡೋಣ, ಇಲ್ಲಾಂದರೆ ಅವರು ಏನಾಯ್ತೋ ಏನೋ ಅಂತ ಟೆನ್ಷನ್ಲಿರ್ತಾನೆ ಎಂದುಕೊಂಡು ಆದಿ ಮೊಬೈಲ್ಗೆ ಆಪರೇಷನ್ ಸಕ್ಸಸ್ ಎಂದು ಮೆಸೇಜ್ ಮಾಡಿದ್ಲು ಸುಮಾ. ರಾತ್ರಿ ನಿದ್ರೆ ಕೂಡ ಮಾಡದೆ ಸುಮಾ ಮೆಸೇಜ್ಗಾಗಿ ಕಾಯುತ್ತಾ ಕೂತಿದ್ದ ಆದಿತ್ಯ ಮೆಸೇಜ್ ಬರುತ್ತಲೇ ಬಹಳ ಉತ್ಸುಕತೆಯಿಂದ ಓಪನ್ ಮಾಡಿ ನೋಡಿದವನಿಗೆ ಸಕ್ಸಸ್ ಎನ್ನುವ ಪದ ಕಾಣಿಸಿ ಮುಖದ ಮೇಲೆ ಗೆಲುವಿನ ನಗೆ ಮೂಡಿತ್ತು. ನಗುವಿನೊಂದಿಗೆ ಸುಮಾಳಿಗೆ ಹಾರ್ಟ್ ಇಮೋಜಿ ಕಳಿಸಿದ. ಸುಮಾ ಮೆಸೇಜ್ ನೋಡಿ ಮೊಬೈಲ್ಗೆ ಮುತ್ತಿಟ್ಟು ಮಲಗಿದಳು. ಸೀತಮ್ಮ ಎಂದಿನಂತೆ ಬೇಗ ಎದ್ದು ಪೂಜೆ ಮಾಡಿ ಮನೆಯವರಿಗೆಲ್ಲ ಕಾಫಿ ಮಾಡಿದ್ರು. ಮಣಿಕರ್ಣಿಕಾ, ಖಂಟಿ ಇಬ್ಬರು ಸಂಭ್ರಮದಲ್ಲಿ ಗುರುಗಳ ಬಳಿ ಹೋಗಲು ತಯಾರಾಗ್ತಾ ಇದ್ರು. ರಾಮಚಂದ್ರರಾಯರು ವಾಕಿಂಗ್ ಮುಗಿಸಿ ಬಂದ ಕೂಡಲೇ ಸುಮಾ ಕಾಫಿ ಕೊಟ್ಟಳು. ಇದೇನ್ರಮ್ಮ, ಹೆಣ್ಮಕ್ಳೆಲ್ಲ ಇನ್ನೂ ಅಡುಗೆ ಮನೇಲೇ ಇದ್ದೀರಾ? ಬಿಸಿಲು ಹತ್ತೋದ್ರಲ್ಲಿ ಹೊರಡಬೇಕು. ನಾನು ಆಗ್ಲೇ ನಮ್ಮ ಅರ್ಚಕರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ದೀಪು ಮತ್ತು ಹಾರಿಕಾ ಹೆಸರಲ್ಲಿ ವಿಶೇಷ ಪೂಜೆ ಮಾಡೋಕೆ. ಹೋಗಿ ಮೊದಲು ಎಲ್ಲರೂ ತಯಾರಾಗಿ. ಅಂದಹಾಗೆ ಲಕ್ಷ್ಮಣ ಎಲ್ಲಿ ಹೋದ? ಇವತ್ತೇನು ಕೆಲಸ ಇಟ್ಕೋಬೇಡ, ಅವನ ಮಗನ ಮದುವೆ ಬಗ್ಗೆನೇ ನಾವು ಮಾತಾಡ್ತಾ ಇರೋದು. ಅಷ್ಟು ಜವಾಬ್ದಾರಿ ಬೇಡವಾ? ಒಳ್ಳೆ ಹುಡುಗ. ಅಮ್ಮ ಊರ್ಮಿಳಾ, ಲಕ್ಷ್ಮಣನಿಗೆ ಫೋನ್ ಮಾಡಿ ಬೇಗ ಬರೋಕೆ ಹೇಳು ಎಂದರು ರಾಮಚಂದ್ರರಾಯರು. ಊರ್ಮಿಳಾ ಹ್ಞೂ ಎಂದು ಕತ್ತಷ್ಟೇ ಆಡಿಸಿ ಮನಸ್ಸಿಲ್ಲದೆ ತಯಾರಾಗಲು ರೂಮಿಗೆ ಹೊರಟರು. ಸುಮಾ ಮತ್ತು ಸೀತಮ್ಮ ಊರ್ಮಿಳಾ ಮುಖಭಾವ ಗಮನಿಸಿ ಬೇಸರಿಸಿಕೊಂಡರು. ಅಷ್ಟರಲ್ಲಿ ಮಣಿಕರ್ಣಿಕಾ ಮತ್ತು ಕಂಟಿ ರೆಡಿಯಾಗಿ ಬಂದರು. ಏನಣ್ಣ, ಇನ್ನೂ ಯಾರೂ ರೆಡಿನೇ ಆಗಿಲ್ಲ? ಬೆಳಗ್ಗೆ ಬೇಗನೆ ಹೊರಡೋದು ಅಂತ ಹೇಳಿದ್ದೆ ಅಲ್ವಾ ಎಂದಳು ಮಣಿಕರ್ಣಿಕಾ. ಇಲ್ಲಮ್ಮ, ಇವರೆಲ್ಲ ಬೇಗ ಎಲ್ಲಿ ತಯಾರಾಗಿ ಬರ್ತಾರೆ ಹೇಳು? ಲಕ್ಷ್ಮಣ ಕೂಡ ಎಲ್ಲೋ ಹೋಗಿದ್ದಾನೆ, ಅವನು ಬರಲಿ, ತಯಾರಾಗೋದು ಎಷ್ಟೊತ್ತು ಎಂದರು ರಾಯರು ಟೇಬಲ್ ಮೇಲಿದ್ದ ನ್ಯೂಸ್ ಪೇಪರ್ ಕೈಗೆತ್ತಿಕೊಳ್ಳುತ್ತಾ. ಅಮ್ಮ ಸುಮಾ, ಮಣಿ ಮತ್ತೆ ಕಂಟಿ ಬಂದಿದ್ದಾರೆ, ಕಾಫಿ ಕೊಡಮ್ಮ ಎಂದು ಕೂಗಿ ಹೇಳಿದರು. ಮಣಿಕರ್ಣಿಕಾ ಹೆಸರು ಕೇಳುತ್ತಲೇ ಸುಮಾ ಹೃದಯ ಬಡಿತ ಜೋರಾಗಿತ್ತು. ರಾತ್ರಿ ನಾನು ಅವ್ರ ರೂಮಿಗೆ ಹೋಗಿದ್ದು ಏನು ಅನುಮಾನ ಬಂದಿಲ್ಲ ಅಲ್ವಾ? ಅಕಸ್ಮಾತ್ ಎದುರಿಗೆ ಹೋದರೆ ಏನಾದರೂ ಗೊತ್ತಾಗ್ಬಿಟ್ರೆ ಎಂದು ಯೋಚಿಸುತ್ತಾ ನಿಂತಳು. ಸುಮಾ, ಏನು ಮಾಡ್ತಿದ್ಯಾ? ನಿಮ್ಮ ಮಾವ ಹೋಗಿದ್ದು ಕೇಳಿಸ್ಲಿಲ್ವಾ? ಹೋಗು, ಬೇಗ ಕಾಫಿ ಕೊಟ್ಟು ನೀನು ರೆಡಿಯಾಗು. ಆದಿ ಎಲ್ಲಿದ್ದಾನಂತೆ? ಇವತ್ತಾದರೂ ಮನೆಗೆ ಬರ್ತಾನಂತ ಇಲ್ವಾ ಎಂದರು ಸೀತಮ್ಮ. ಅವರಿವತ್ತು ಬರಲೇಬೇಕು ಅತ್ತೆ, ಇಲ್ಲಾಂದರೆ ತುಂಬ ದೊಡ್ಡ ಅನಾಹುತ ಆಗುತ್ತೆ ಎಂದಳು ಸುಮಾ ಅದೇ ಯೋಚನೆಯಲ್ಲಿ.
ಸುಮಾ ಮಾತು ಕೇಳಿದ ಸೀತಾ ಅವರು ಗಾಬರಿಯಾಗಿ, ಅನಾಹುತನಾ? ಏನು ಸುಮಾ, ಶುಭ ಕಾರ್ಯ ನಡೆಯೋ ಮನೆಯಲ್ಲಿ ಅನಾಹುತ ಅಂತ ಏನೇನೋ ಮಾತಾಡ್ತಿದ್ಯಾ ಎಂದರು. ಸೀತಾ ಅವರ ಮಾತು ಕೇಳಿ ವಾಸ್ತವಕ್ಕೆ ಬಂದ ಸುಮಾ, ಅದು ಏನಿಲ್ಲ ಅತ್ತೆ, ಯಾಕೋ ಬೆಳಗ್ಗೆಯಿಂದ ಒಂದೇ ಸಮ ಅಪಶಕನ ಆಗ್ತಿದೆ, ಅದಕ್ಕೆ ಹಾಗನ್ನಿಸ್ತು ಅಷ್ಟೇ, ಏನಿಲ್ಲ, ನಾನು ಕಾಫಿ ಕೊಟ್ಟು ರೆಡಿ ಆಗ್ತೀನಿ ಎಂದು ಹೊರಟವಳು ಮನಸ್ಸಿನಲ್ಲಿ ಮಾತ್ರ ಭಯದ ಮೋಡ ಮುಸುಕಿತ್ತು. ಒಳ್ಳೆ ಹುಡುಗಿ, ಸಣ್ಣ ಸಣ್ಣ ವಿಷಯಕ್ಕೂ ಹೆದರ್ಕೋತಾಳೆ, ಯಾಕೋ ಅಪಶಕನ ಅಂತ ಬೇರೆ ಹೇಳಿದ್ಲು. ದೇವರಿಗೆ ತುಪ್ಪದ ದೀಪ ಹಚ್ಚಿ ಯಾವುದೇ ಅನಾಹುತ ಆಗದೇ ಇರಲಿ ಅಂತ ಬೇಡ್ಕೊಳ್ಳೋಣ ಎಂದು ಸೀತಾ ಅವರು ದೇವರ ಮನೆ ಹೊಕ್ಕು ತುಪ್ಪದ ದೀಪ ಹಚ್ಚಿ ಇನ್ನೇನು ದೇವರಿಗೆ ಬೆಳಗಬೇಕು ಅನ್ನೋ ಅಷ್ಟರಲ್ಲಿ ಹಚ್ಚಿದ್ದ ದೀಪ ಆರಿ ಹೋಗಿತ್ತು. ಸುಮಾ ಹೇಳಿದ ಮಾತಕ್ಕೂ ಈಗಾಗಿದ್ದಕ್ಕೂ ಸೀತಾ ಕೂಡ ಗಾಬರಿಯಾಗಿದ್ರು. ಅಣ್ಣ, ನೀವು ಅತ್ತಿಗೆ, ಲಕ್ಷ್ಮಣ ಅಣ್ಣ, ಊರ್ಮಿಳಾ ಅತ್ತಿಗೆ ಮತ್ತು ಸುಮಾ ಒಂದು ಗಾಡೀಲಿ ಡ್ರೈವರ್ ಜೊತೆ ಬನ್ನಿ, ನಾನು ಕಂಟಿ ಒಂಚೂರು ಕೆಲಸ ಇದೆ, ಮುಗಿಸ್ಕೊಂಡು ಇನ್ನೊಂದು ಕಾರಲ್ಲಿ ಬರ್ತೀವಿ ಎಂದಳು ಮಣಿ. ಕಂಟಿ ಮಾಡಿದ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡುವ ಸಲುವಾಗಿ
ಕಂಟಿ ಮಣಿ ನೋಟವನ್ನು ಅರ್ಥ ಮಾಡಿಕೊಂಡವನು ತಲೆ ಕೆರೆದುಕೊಳ್ಳುವವನ ಹಾಗೆ ಥಮ್ಸಪ್ ಮಾಡಿ, ಎಲ್ಲ ಪ್ಲ್ಯಾನ್ ಪ್ರಕಾರ ರೆಡಿ ಇದೆ ಎಂದು ಸನ್ನೆ ಮೂಲಕ ತೋರಿಸಿ ನಕ್ಕನು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.